Hi friends, welcome to my channel. Nanna jothe Ninna Kathe ಧಾರಾವಾಹಿ ಸೀರಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಸ್ಟೇಷನ್ನಲ್ಲಿ ಇರಬೇಕಾದ್ರೆ ಆ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾನೆ. ಈ ಅಶ್ವಿನಿ ಯಾಕೆ ಮಾಡಿದ್ಲು, ಇವಳಿಗೆ ಇವಳ ಬಗ್ಗೆ ತಿಳ್ಕೊಬೇಕು ಅಂದರೆ ಏನು ಮಾಡೋದು ಅಂದಾಗ ಅವ್ನ ಫ್ರೆಂಡ್ ಹೇಳ್ತಾನೆ, ನೀನು ನಿಮ್ಮ ಅತ್ತೆಗೆ ಹೇಳಿದ್ರೆ ಇದರಿಂದ ಒಳ್ಳೇದಾಗ್ಬೋದು ನೋಡು, ಅವ್ರು ಬಾಯಿ ಬಿಡಿಸ್ತಾರೆ ಅಂದಾಗ ಹೌದು ಇದೇ ಸರಿಯಾದ ಉಪಾಯ ಅಂದ್ಕೊಂಡು ಅವ್ರ ಅತ್ತೆಗೆ ಫೋನ್ ಮಾಡಿ, ಅತ್ತೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ಅಂದಾಗ ಏನಪ್ಪ ಅಂತ ಹೇಳಿದಾಗ ಎಲ್ಲ ವಿಚಾರ ಹೇಳ್ತಾನೆ. ಆಗ ದೇವಯಾನಿ ಕೋಪದಿಂದ ಅಶ್ವಿನಿಗೆ ಫೋನ್ ಮಾಡಿ ಬರೋಕ್ಕೆ ಕೇಳ್ತಾಳೆ. ಏನು ನನ್ನನ್ನು ನೀವು ಕರೆದಿದ್ದು ಅಂತ ಹೇಳಿದಾಗ, ಯಾಕೆ ನೀನು ಆ ರೀತಿ ಮಾಡಿದೆ, ಹಾಂ ಸೀತಾರಾಮ ಕಲ್ಯಾಣದ ದಿನ ನೀನು ಮುಸ್ಕಾಕೊಂಡು ನಮ್ಮ ಅಜಿತ್ತನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ಯಾ, ಇಷ್ಟೇ ಧೈರ್ಯ ನಿನಗೆ ಅಂತ ಹೇಳಿ ಅವಳ ಕೆನ್ನೆಗೆ ಬಾರಿಸ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.